ರಾಜು ಶಿವಂಗೆ ಈಗ ಅತ್ತಿಗುಪ್ಪೆ ಇನ್ನೂರ ಹತ್ತೊಂಬತ್ತು ಹದಿನಾಲ್ಕು ಅಡಿ ಸೊ ಫ್ಲಾಗ್ ಪೋಲ್ ಇರುವಂಥ ಸ್ಥಳದಲ್ಲಿ ಇದ್ದಾರೆ. ಇಲ್ಲಿ ನಾಳೆ ಎಪ್ಪತ್ತೈದನೇ ಇಂಡಿಪೆಂಡೆನ್ಸ್ ಡೇ ವಿಶೇಷವಾಗಿ ಹಾಸ್ಯ ಸಂಗೀತ ಸಮಿಲ್ ಸಂಜೆನ ಶ್ರೀ ಕೃಷ್ಣಪ್ಪ ಸರ್ ಅವರು ಮತ್ತು ಪ್ರಿಯಾಕೃಷ್ಣ ಸರ್ ಅವರು ಅಳವಡಿಸ ಇದು ರೆಡಿ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸೊ ಎಲ್ಲ ಅರೇಂಜ್ಮೆಂಟ್ಸ್ ನಡೀತಾ ಇದೆ. ನೋಡೋಣ ಏನೇನು ಅರೇಂಜ್ಮೆಂಟ್ ನಡೀತಾರೆ ಇಲ್ಲಿ. ಸೊ ಲೀಡರ್ಗಳೆಲ್ಲ ಇದ್ದಾರೆ. Hi sir, Anand sir, good evening. ಹೇಳಿ, ಏನು ವ್ಯವಸ್ಥೆ ನಡೀತಾ ಇದೆ?
ಅಲ್ಲಿ ಅಲ್ಲಿ ಕಂಟಣ್ಣವ್ರು ಇದ್ದಾರೆ.
ಬನ್ನಿ ಬನ್ನಿ ಬನ್ನಿ, ನೀವು ಮಾತಾಡಿ, ಯೂತ್ ಲೀಡರ್ಸ್ ನೀವು ಮಾತಾಡಬೇಕು. ಬನ್ನಿ ಬನ್ನಿ, ಪರ ಎಲ್ಲರೂ ಮಾತಾಡಿ, ತಪ್ಪೇನಿಲ್ಲ
ಹೇಳಿ ಅರುಣ್ ಸರ್,
ಸರ್. ಸರ್ ಸರ್ ಎಲ್ಲರೂ ಮಾತಾಡಿ, ಪರವಾಗಿಲ್ಲ. ಎಲ್ ಯಾರು ಬೇಕಾದ್ರೆ ಮಾತಾಡೋದು. ಆನಂದ್ ಸರ್ ಮಾತಾಡಿ, ಬನ್ನಿ sir.
ಹೇಳಿ ಸರ್ ನೀವು.
Anand sir please carry on. Anand sir ಹೇಳಿ, ಇದು ನಮ್ಮ ಹಬ್ಬ, ಇದು
ನೀವು ಬಾ ಬನ್ನಿ ಸರ್. ಮೊದಲನೇದಾಗಿ ನೋಡ್ತಾ ಇರ್ತಕ್ಕಂಥ ಎಲ್ಲ ಯೂಟ್ಯೂಬರ್ಸ್ಗೆ ನಾಳೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.
not ಯೂಟ್ಯೂಬರ್ಸ್, ಪ್ರಪಂಚದ ಎಲ್ಲ ಜನಗಳು, ಯೂಟ್ಯೂಬರ್ಸ್ಗಲ್ಲ.
ಎಲ್ಲ ಎಲ್ಲರಿಗೂ ನಾನು ಎಲ್ಲ ಯಾರು ನೋಡ್ತಾ ಇದ್ದಾರೆ ಇದನ್ನು ಅವರಿಗೆ ಎಲ್ರಿಗೂ ಸಹ.
ಹಾಂ ಹಾಂ ಹಾಂ
ನಮ್ಮ ಕ್ಷೇತ್ರದಲ್ಲಿ ಇವತ್ತು ವಿಜಯನಗರ ಮತ್ತು ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಯಾವಾಗಲೂ ನಮ್ಮ ಈ ಒಂದು ರಾಷ್ಟ್ರೀಯ ಹಬ್ಬ ಹೇಗೆ ಅಂತಂದರೆ ನಮ್ಮ ಈ ಒಂದು ಸ್ವತಂತ್ರ ದಿನಾಚರಣೆ ಮತ್ತು ರಿಪಬ್ಲಿಕ್ ಡೇ ಎರಡೂ ಸಹ ಒಂದು ಹಬ್ಬದ ಸಡಗರದಲ್ಲಿ ನಮ್ಮ ನೆಚ್ಚಿನ ಮಾಜಿ ಸಚಿವರು, ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಕೃಷ್ಣಪ್ಪನವರು ಮತ್ತು ಗೋವಿಂದರಾಜನಗರ ಕ್ಷೇತ್ರದ ಶಾಸಕರು, ಪ್ರೀತಿಯ ಶಾಸಕರಾದಂಥ ಪ್ರಿಯಾ ಕೃಷ್ಣ ಅವರು ಮತ್ತು ಕೃಷ್ಣಪ್ಪನವರ ಸುಪುತ್ರರು ಆದಂಥ ಪ್ರದೀಪ್ ಕೃಷ್ಣಪ್ಪನವರು, ಇವರ ಸಮ್ಮುಖದಲ್ಲಿ ಇವರು ನಮಗೆ ಆಮೇಲೆ ಇದಕ್ಕೆಲ್ಲರೂ ರೂವಾರಿಗಳು ನಮ್ಮ ನೀಲ್ಕಂಠಣ್ಣನವರು, ನೀಲ್ಕಂಠಣ್ಣನವರು ನೀಲ್ಕಂಠಣ್ಣನವರು ಅವರು ಇದಕ್ಕೆಲ್ಲದನ್ನು ಮೇಯ್ನ್ ಆಗಿ ಆರ್ಗನೈಸ್ ಮಾಡಿ ಯಾವ ರೀತಿ ಆಗಬೇಕು ಅಂತ ಹೇಳಿ ಎಲ್ಲ ಮಾಡಿಸ್ಕೊಡ್ತಾರೆ.
ನೀಲ್ಕಂಠನವರು
ಅದೇ ನಾಳೆ ಬೆಳಗ್ಗೆ ಎಂಟೂವರೆಗೆ ಧ್ವಜಾರೋಹಣ ಕಾರ್ಯಕ್ರಮ ಇದೆ.
ಸರ್, ನಾಳೆ ಬೆಳಗ್ಗೆ ಎಷ್ಟು ಗಂಟೆಗೆ ಏನೇನು ಪ್ರೋಗ್ರಾಮ್ ಇದೆ? ಓಕೆ, ಇದನ್ನು ಯಾರು ನಿರ್ವಹಿಸ್ತಾರೆ ಸರ್?
ಸೊ ಇಲ್ಲಿ ಒಂದು ಸಾವಿರ ಎರಡು ಎರಡು ಸಾವಿರ ಸ್ಕೂಲ್ ಮಕ್ಕಳು ಬರ್ತಾರೆ ಇಲ್ಲಿಗೆ.
ಓಕೆ,
ಹಾಗಾಗಿ ಎರಡು ಸಾವಿರ ಸ್ಕೂಲ್ ಮಕ್ಕಳು ಬಂದು ಅದಾದ ನಂತರ ಧ್ವಜಾರೋಹಣ ಕಾರ್ಯಕ್ರಮ, ಅದಾದ ನಂತರ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಇರುತ್ತೆ, ಸಂಗೀತ ಮತ್ತು ಹಾಸ್ಯ ಇರುತ್ತೆ. ಕೃಷ್ಣೇಗೌಡರು, ಪ್ರೊಫೆಸರ್ ಕೃಷ್ಣೇಗೌಡರು ಬರ್ತಾರೆ, ಮಿಮಿಕ್ರಿ ಗೋಪಿಯವರು ಬರ್ತಾರೆ, ಇನ್ನು ಸಂಗೀತದ ಮಕ್ಕಳುಗಳೆಲ್ಲ ಬಂದು ಆಡ್ತಾರೆ.
ಖಂಡಿತ ಖಂಡಿತ ಒಳ್ಳೆ ಪ್ರೋಗ್ರಾಮ್. ಅವರೆಲ್ಲ ಸೊ ನಮ್ಮನ್ನೆಲ್ಲ ನಕ್ಕು ನಗಿಸ್ತಾರೆ.
ಬಹಳ ಒಳ್ಳೆ ಪ್ರೋಗ್ರಾಮ್ ಇದೆ. ಹೌದು, ತಾವೆಲ್ಲರೂ ಬನ್ನಿ, ಜಾಯ್ನ್ ಆಗಿ ಈ ಒಂದು ಕಾರ್ಯಕ್ರಮವನ್ನ
ಸೊ ಎಲ್ಲರೂ ಬರಬೇಕು. ಸೊ ಇಲ್ಲಿ ಅಕ್ಕಪಕ್ಕ ಜನ ದೂರದಿಂದ ಎಲ್ಲರೂ ಬರಬೇಕು ಅಂತ ಆಹ್ವಾನ ಮಾಡಿ ಕೊಡಿ
ಎಲ್ಲರೂ ಬನ್ನಿ. ಎಲ್ಲರಿಗೂ ಇಲ್ಲಿ ಒಂದು ಆಹ್ವಾನವನ್ನ ನಾವು ನಮ್ಮ ಕೃಷ್ಣಪ್ಪನವರು, ಪ್ರಿಯಾ ಕೃಷ್ಣವರು, ಪ್ರದೀಪ್ ಕೃಷ್ಣಪ್ಪವರು ಮುಖೇನ ನಾವು ನಿಮ್ಗೆ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬನ್ನಿ, ಒಳ್ಳೇದಾಗಲಿ.
ಸರ್. ತಮ್ಮ ಹೆಸರು
ನಾಗರಾಜ್ ಅಂತ. ಸಾಕು, ಒಬ್ರು ಮಾತಾಡಿ ಸರ್.
ಸರ್? ಅಣ್ಣವ್ರ ಅಣ್ಣವ್ರೇ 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 ಅಣ್ಣವ್ರೆ ಅಣ್ಣವ್ರೇ ಮಾತಾಡಬೇಕು ಸರ್. ತಮ್ಮ ಹೆಸರು? ಹಾಂ, ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು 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 ಸರ್. ಹಿರಿಯರೆಲ್ಲ ಇಲ್ಲಿದ್ದಾರೆ ಸರ್. ಅಣ್ಣವರು ಹಾಂ, ಗೊತ್ತಾಯ್ತು. ಫಸ್ಟ್ ತಗೊಂಡಿದ್ದೀನಿ ತಗೊಂಡಿದ್ದೀನಿ ತಗೊಂಡಿದ್ದೀನಿ. ನಮ್ಮ ಬಾಸು ಕೃಷ್ಣಬಾಜಿಯವರು, ಅವರು ನಮ್ಮ ಹಿರಿಯರು, ನಲ್ವತ್ತು ವರ್ಷದಿಂದ ನಾವೆಲ್ಲ ಜೊತೆಲೇ ಇರೋರು. ಪ್ರಿಯಾ ಕೃಷ್ಣ ಸರು. ಸೊ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ನಾಳೆ ನಮ್ಮದು ಇದು ನಮ್ಮ ಹಬ್ಬ ಇದು. ನಮ್ಮ ಹಿರಿಯರು ಯೂತ್ ಲೀಡರ್ಸ್ ಆನಂದ್ ಅವರು ಮತ್ತು ಇಲ್ಲಿ ನಾರಾಯಣ್ ಅವರು ನಾರಾಯಣ್ ಅವರು ಇದು ಇಲ್ಲೆಲ್ಲ ನಿರ್ವಹಿಸ್ತಾ ಇದ್ದಾರೆ. ಸೊ ಮಿಸ್ ನಾರಾಯಣ್ ಅವರು ಯೂತ್ ಲೀಡರ್, ಇಲ್ಲಿಗೆ ಬ್ಲಾಕ್ ಅಧ್ಯಕ್ಷರು ಕೂಡ. ಸೊ ಸರ್ ಮಾತಾಡಿ, ನಾರಾಯಣ್ ಅವರೇ ಮಾತಾಡಿ ಸರ್. ಯಾಕೆ ಸರ್? <laughs> ಓಕೆ, ಇಲ್ಲಿ ಯೂತ್ ಲೀಡರ್ಸ್ ಎಲ್ಲ ಸೊ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನೋಡೋಣ ಇಲ್ಲಿ ಏನೇನು ಅರೇಂಜ್ಮೆಂಟ್ಸ್ ಆಗಿದೆ. ನಾಳೆ ಧ್ವಜಾರೋಹಣಕ್ಕೆ ಎಲ್ಲ ರೆಡಿಯಾಗಿದೆ ಇಲ್ಲಿ. ಸೊ ಇದು ತುಂಬ ಎತ್ತರದ ಬಾನೆತ್ತರದಲ್ಲಿ ಇರುವಂಥ ಒಂದು ಧ್ವಜಾರೋಹಣ ಕಂಬ. ಬಾನೆತ್ತರದಲ್ಲಿ ಇರುವಂಥ ಒಂದು ಸಾಮಾನು ಇಲ್ಲಿ ಗಾಂಧಿ ವೃತ್ತದಲ್ಲಿ ಚಂದ್ರ ಲೇಔಟಲ್ಲಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಶ್ರೀ ಶ್ರೀ ಕೃಷ್ಣಪ್ಪನವರು ಹಾಗೂ ಅವ್ರ ಮಗ ಪ್ರದೀಪ್ ಕೃಷ್ಣ ಸರು ಅವರು ಮಾಜಿ ಮುಖ್ಯಮಂತ್ರಿಗಳು, ಇವರು ಎಮ್ ಎಲ್ ಎ ಆಗಿರ್ತಾರೆ ಇಲ್ಲಿ, ಮಾಜಿ ಮಂತ್ರಿಗಳು ಹಾಗೂ ಎಮ್ ಎಲ್ ಎ ಅವರು. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನಾಳಿನ ಎಲ್ಲ ಪ್ರೋಗ್ರಾಮ್ಗಳಿಗೆ ಸುಸ್ವಾಗತ ಇರುತ್ತೆ ನಿಮಗೆ, ಬನ್ನಿ. ಸೊ ಎಲ್ಲ ನಗೆಕೂಟ ಮತ್ತು ಎಲ್ಲ ಪ್ರೋಗ್ರಾಮ್ ನಾಳೆ ಬೆಳಗ್ಗೆ ಚಂದ್ರ ಲೇಔಟು ಗಾಂಧಿ ಸರ್ಕಲ್ಲು ನಲ್ಲಿ ಇದು ಈ ಸ್ಪಿರಿಟ್ ಜಂಕ್ಷನಲ್ಲಿ ಈ ಪ್ರೋಗ್ರಾಮ್ನ ನಡೆಸ್ತಾ ಇದ್ದಾರೆ. ಎಲ್ಲರೂ ಬಂದು ಭಾಗವಹಿಸಿ ಈ ಕನ್ನಡ ಈ ಕನ್ನಡಾಂಬೆ ಅದು ಇದು ನಮ್ಮ ಭಾರತದ ಭಾರತದ ಸಂಬಂಧಪಟ್ಟಿದ್ದು ನಮಗೆಲ್ಲ ಒಂದು ಹಬ್ಬ. ಸ್ವಾತಂತ್ರ್ಯ ಬಂದ ದಿನಾಚರಣೆ ಆಚರಣೆ ಮಾಡಿ ಎಪ್ಪತ್ತೈದು ಸ್ವಾತಂತ್ರ್ಯ ಅನ್ನೋ ಆಚರಣೆ ಮಾಡ್ಕೊಂಥ ಸಂತೋಷ ಸಂಭ್ರಮ. ಎಲ್ಲರೂ ಈ ಸಂಭ್ರಮದಲ್ಲಿ ಭಾಗವಹಿಸಬೇಕಾಗಿ ನಾನು ಈ ಮೂಲಕ ಕೇಳಿದೆ. ರಾಜು ಶಿವಂಗೆ ರಿಪೋರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ.